ಅಸ್ತಮಾಗೆ ನಿಮ್ಮ ಹೋಮಿಯೋಕೇರ್ನಲ್ಲಿ ಯಾವ ರೀತಿಯ ಟ್ರೀಟ್ಮೆಂಟನ್ನು ಕೊಡ್ತೀರಾ? ಬೇರೆ ಹಾಸ್ಪಿಟಲ್ಗಿಂತ ನಿಮ್ಮ ಒಂದು ಟ್ರೀಟ್ಮೆಂಟ್ ಹೇಗೆ ಭಿನ್ನವಾಗಿರುತ್ತೆ?
ಸೊ ಸಿ, ನಮ್ಮ ಹೋಮಿಯೋಕೇರಲ್ಲಿ ನಾವು ಲೈಕ್ ಕಾನ್ಸ್ಟಿಟ್ಯೂಷನಲ್ ಮೆಡಿಸಿನ್ ಅಂತ ಕೊಡ್ತೀವಿ. ಲೈಕ್ ಯಾಕೆ ಬಂತು, ಅವ್ರ ಲೈಫ್ ಸ್ಟೈಲ್ ಏನಿದೆ, ಅವ್ರು ಯಾವ್ದಕ್ಕೆ ಎಕ್ಸ್ಪೋಸ್ ಆಗಿದ್ದಾರೆ, ಅವ್ರ ಜೆನೆಟಿಕ್ ಟೆಂಡೆನ್ಸಿ ಏನಿದೆ. ನಾನು ಮುಂಚೆ ಯಾವ ಪ್ರೀಡಿಸ್ಪೋಸಿಂಗ್ ಫ್ಯಾಕ್ಟರ್ಸ್ನ ಹೇಳಿದ್ದೀನಿ, ಲೈಕ್ ಜೆನೆಟಿಕ್, ಪೊಲ್ಯೂಷನ್ ಆರ್ ಏನಾದರೂ ಇನ್ಫೆಕ್ಷನ್ಸ್, ಬ್ಲಡ್ಡಿಂದ ಇನ್ಫೆಕ್ಷನ್ ಇದೆಯಾ ಅಥವಾ ಯಾವುದೋ ಇನ್ಫೆಕ್ಷನ್ ಇದೆಯಾ, ಎಲ್ಲ ನೋಡಿಕೊಂಡು ನಾವು ಕಾನ್ಸ್ಟಿಟ್ಯೂಷನಲ್ ಮೆಡಿಸಿನ್ ಅಂತ ಒಂದು ಶುರು ಮಾಡ್ತೀವಿ. ಸೊ ಅದು ತೊಗೊಳ್ಳೋಕೆ ಶುರು ಮಾಡೋದ್ರಿಂದ ನಿಮಗೆ ಗ್ರ್ಯಾಜುವಲ್ ಆಗಿ ಇಂಪ್ರೂವ್ಮೆಂಟ್ ಕಾಣೋದು. ಈ ಬಿಟ್ಟು ಬಿಟ್ಟು ರಿಕರೆಂಟಾಗಿ ಇನ್ಫೆಕ್ಷನ್ಸ್ ಅಕಸ್ಮಾತ್ ನಿಮಗೆ ಬರ್ತಾ ಇದ್ದರೆ, ನಾನು ಮುಂಚೆ ಹೇಳ್ದಂಗೆ ಟಾನ್ಸಿಲ್ಸ್ ಊದ್ಕೊತಾ ಇದೆ, 2 ತಿಂಗ್ಳಿಗೆ ಒಂದು ಸತಿ ಈ ಥರ ಕೋಲ್ಡ್ ಆಗ್ತಾ ಇದೆ, ಶೀತ ಆಗ್ತಾ ಇದೆ ಅಂತಂದಾಗ ಆ ಟೆಂಡೆನ್ಸಿನ ನಾವು ಕಡಿಮೆ ಮಾಡ್ಬೋದು. ಸೊ asthma ಅಂತ ಪೇಷಂಟ್ ಬಂದಾಗ ಯಾವ ಸ್ಟೇಜಲ್ಲಿ ಬಂದಿದ್ದಾರೆ, ಬೇರೆ ಇನ್ಯಾವ ಯಾವುದಾದ್ರೂ ಬೇರೆ ಸಮಸ್ಯೆ ಇದೆಯಾ ಇದು ಬಿಟ್ಟು ಎಲ್ಲ ನೋಡಿಕೊಂಡು ನಾವು ಔಷಧಿನ ಶುರು ಮಾಡ್ತೀವಿ.
ಅಸ್ತಮಾಗೆ ನಿಮ್ಮ ಹೋಮಿಯೋಕೇರ್ನಲ್ಲಿ ಯಾವ ರೀತಿಯ ಟ್ರೀಟ್ಮೆಂಟನ್ನು ಕೊಡ್ತೀರಾ? ಬೇರೆ ಹಾಸ್ಪಿಟಲ್ಗಿಂತ ನಿಮ್ಮ ಒಂದು ಟ್ರೀಟ್ಮೆಂಟ್ ಹೇಗೆ ಭಿನ್ನವಾಗಿರುತ್ತೆ?
ಸೊ ಸಿ, ನಮ್ಮ ಹೋಮಿಯೋಕೇರಲ್ಲಿ ನಾವು ಲೈಕ್ ಕಾನ್ಸ್ಟಿಟ್ಯೂಷನಲ್ ಮೆಡಿಸಿನ್ ಅಂತ ಕೊಡ್ತೀವಿ. ಲೈಕ್ ಯಾಕೆ ಬಂತು, ಅವ್ರ ಲೈಫ್ ಸ್ಟೈಲ್ ಏನಿದೆ, ಅವ್ರು ಯಾವ್ದಕ್ಕೆ ಎಕ್ಸ್ಪೋಸ್ ಆಗಿದ್ದಾರೆ, ಅವ್ರ ಜೆನೆಟಿಕ್ ಟೆಂಡೆನ್ಸಿ ಏನಿದೆ. ನಾನು ಮುಂಚೆ ಯಾವ ಪ್ರೀಡಿಸ್ಪೋಸಿಂಗ್ ಫ್ಯಾಕ್ಟರ್ಸ್ನ ಹೇಳಿದ್ದೀನಿ, ಲೈಕ್ ಜೆನೆಟಿಕ್, ಪೊಲ್ಯೂಷನ್ ಆರ್ ಏನಾದರೂ ಇನ್ಫೆಕ್ಷನ್ಸ್, ಬ್ಲಡ್ಡಿಂದ ಇನ್ಫೆಕ್ಷನ್ ಇದೆಯಾ ಅಥವಾ ಯಾವುದೋ ಇನ್ಫೆಕ್ಷನ್ ಇದೆಯಾ, ಎಲ್ಲ ನೋಡಿಕೊಂಡು ನಾವು ಕಾನ್ಸ್ಟಿಟ್ಯೂಷನಲ್ ಮೆಡಿಸಿನ್ ಅಂತ ಒಂದು ಶುರು ಮಾಡ್ತೀವಿ. ಸೊ ಅದು ತೊಗೊಳ್ಳೋಕೆ ಶುರು ಮಾಡೋದ್ರಿಂದ ನಿಮಗೆ ಗ್ರ್ಯಾಜುವಲ್ ಆಗಿ ಇಂಪ್ರೂವ್ಮೆಂಟ್ ಕಾಣೋದು. ಈ ಬಿಟ್ಟು ಬಿಟ್ಟು ರಿಕರೆಂಟಾಗಿ ಇನ್ಫೆಕ್ಷನ್ಸ್ ಅಕಸ್ಮಾತ್ ನಿಮಗೆ ಬರ್ತಾ ಇದ್ದರೆ, ನಾನು ಮುಂಚೆ ಹೇಳ್ದಂಗೆ ಟಾನ್ಸಿಲ್ಸ್ ಊದ್ಕೊತಾ ಇದೆ, 2 ತಿಂಗ್ಳಿಗೆ ಒಂದು ಸತಿ ಈ ಥರ ಕೋಲ್ಡ್ ಆಗ್ತಾ ಇದೆ, ಶೀತ ಆಗ್ತಾ ಇದೆ ಅಂತಂದಾಗ ಆ ಟೆಂಡೆನ್ಸಿನ ನಾವು ಕಡಿಮೆ ಮಾಡ್ಬೋದು. ಸೊ asthma ಅಂತ ಪೇಷಂಟ್ ಬಂದಾಗ ಯಾವ ಸ್ಟೇಜಲ್ಲಿ ಬಂದಿದ್ದಾರೆ, ಬೇರೆ ಇನ್ಯಾವ ಯಾವುದಾದ್ರೂ ಬೇರೆ ಸಮಸ್ಯೆ ಇದೆಯಾ ಇದು ಬಿಟ್ಟು ಎಲ್ಲ ನೋಡಿಕೊಂಡು ನಾವು ಔಷಧಿನ ಶುರು ಮಾಡ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.